ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಉತ್ತರಾಯಣಿ ಕೃಷ್ಣಾ ನದಿ ತಟದ ಶ್ರೀ ಕ್ಷೇತ್ರ ಹಿಪ್ಪರಗಿಯಲ್ಲಿ ದಿನಾಂಕ 20-1-2024ರಂದು ಶ್ರೀ ಕ್ಷೇತ್ರ ಇಂಚಿಗೇರಿ ಆಧ್ಯಾತ್ಮ ಸಂಪ್ರದಾಯದ ಸದ್ಗುರುಗಳಾದ ಶ್ರೀ ಸಂಗಮೇಶ್ವರ ಮಹಾರಾಜರ 93ನೇ ಪುಣ್ಯ ಸ್ಮರಣೋತ್ಸವ ಆಧ್ಯಾತ್ಮ ಸಪ್ತಾಹ ಹಾಗೂ ಸರ್ವ ಧರ್ಮಗಳ ಸಮನ್ವಯ ಏಕತಾ ಬೃಹತ್ ಸಮಾವೇಶ ಹಾಗೂ ಡಾಕ್ಟರ್ ಗುಂಡೋಪಂತ ಅಪ್ಪಣ್ಣ ಪತ್ತಾರಿವರು ರಚಿಸಿದ ಶ್ರೀ ಸಂಗಮೇಶ್ವರ ಮಹಾರಾಜರ ಜೀವನ ಚರಿತ್ರೆ ಚಿತ್ರಧಾರಿತ ಚರಿತ್ರೆ ಕನ್ನಡ ಗ್ರಂಥವನ್ನು ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಶ್ರೀ ಸದ್ಗುರು ಪ್ರಭುಜಿ ಮಹಾರಾಜರು ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದರು. ಹಿಂದಿ ಭಾಷೆಗೆ ಅನುವಾದ ಶ್ರೀಮತಿ ವೀರಶ್ರೀ ಸುರೇಂದ್ರ ಸಮಾಜೆ ಮತ್ತು ಇಂಗ್ಲಿಷ್ ಭಾಷೆಯ ಅನುವಾದ ರವೀಂದ್ರ ಹಳಿಂಗಳಿ ಜಮಖಂಡಿ ಇವರು ಮಾಡಿರುತ್ತಾರೆ. ಡಾಕ್ಟರ್ ನಿರುಪಾದೀಶ್ವರರು, ಮರೇಗುದ್ದಿ ಮಹಾರಾಜರು, ಮುತ್ಯಪ್ಪ ಮಹಾರಾಜರು, ಅಡಗಿನಹಾಳ ಇಂಗಳಗಿ ಮಹಾರಾಜರು, ಇನ್ನಿತರ ಇಂಚಿಗೇರಿ ಸಂಪ್ರದಾಯದ ಎಲ್ಲ ಸ್ವಾಮೀಜಿ ಮತ್ತು ಡಾಕ್ಟರ್ ಗುಂಡೋಪಂತ ಅಪ್ಪಣ್ಣ ಪತ್ತಾರ್ ಗ್ರಂಥ ರಚನೆಗೆ ದಾನಿಗಳಾದ ವಿಠಲ್ ಕಲ್ಲಪ್ಪ ಪತ್ತಾರ್, ಪ್ರಕಾಶ್ ಪತ್ತಾರ್, ಶ್ರೀಮತಿ ಸರಸ್ವತಿ ಪತ್ತಾರ್, ಮಹಾವೀರ್ ಪಾಟೀಲ್, ಶ್ರೀಮತಿ ವೀರಶ್ರೀ ಸಮಾಜೆ, ಪಾಸ್ಗೌಡ ಪಾಟೀಲ್, ವರ್ಧಮಾನ ಬನವಣೆ, ಗೋಪಾಲ್ ಹುಚ್ಚನ್ನವರ್, ಸಾಯಿಕುಮಾರ್ ಪತ್ತಾರ್, ವಿಠಲ್ ಇನ್ನಿತರ ಭಕ್ತರು ಬಳಗ ಉಪಸ್ಥಿತರಿದ್ದರು.
ಮಹಾರಾಜನ ಕೈ ಹಿಡಿತಾರು. ಇಂಥ ಪವಾಡಗಳನ್ನ ಮಾಡ್ಬೇಕಾದ್ರ ಅದು ಸುಕ್ಷೇತ್ರ ಹಿಪ್ಪರಿಗೆಯಲ್ಲಿ ನಾವು ನೋಡಿದೀವಿ, ಎಷ್ಟು ವರ್ಷಗಳಿಂದ ಕೇಳಿದೀವಿ.
Bureau report Gangadhar S Siragavi, GS5 TV Kannada news, Bagalkot.
ಈಗಿನ ಸಾಕ್ಷಾತ್ ನಡೆದಾಡುವ ದೇವರು ಅಂತ ಕರಿತೀವಿ ನಾವು ಆ ಪ್ರಭುಜಿ ಮಹಾರಾಜರನ್ನ. ಅವರ ಪವಾಡವನ್ನು ಸಹಿತ ನಾವು ನೋಡಿದೀವಿ, ನಿನ್ನ ಕಡೆ ಯಾಕಾಗಂಗಿಲ್ಲ ಅಂತ ಕೇಳಿದ್ರು. ಅದೇ ಒಂದು ಪ್ರೇರಣಾ ಶಕ್ತಿಯಾಗಿ ಇವತ್ತಿನ ದಿವಸ ಈ ಹಿಂದಿ ಭಾಷೆಯಲ್ಲಿ ಈ ಗ್ರಂಥ ತಮ್ಮ ಮುಂದಿದೆ. ನಿಜವಾಗ್ಲೂ ಹೆಮ್ಮೆ ಅನಿಸ್ತಾ ಇದೆ. ಪ್ರತಿ ಒಂದು ಸಲ ಕನ್ನಡ ಬುಕ್ಕನ್ನ, ಕನ್ನಡ ಪುಸ್ತಕವನ್ನ ನೋಡಿದಾಗ ಏನೋ ಒಂಥರ ಮನಸ್ಸಿನಲ್ಲಿ ಅಳುಕುಂಟಾಗ್ತಾ ಇತ್ತು. मैं एक हिंदी टीचर हूँ, फिर भी ऐसे इंचगेरी परंपरा के जो ग्रंथ है, जो पवाड़ से बना हुआ है, वो ग्रंथ को मैं कैसे लिखूं, किस तरह जो ग्रामीण शब्द है वहां पर जो ग्राम्य शब्दों को अनुवाद करना हिंदी में इतना आसान नहीं था। फिर भी ऐसा पवाड़ हो चुका है मेरे जीवन में, मैं खुद ही इस स्वर्ण नगरी में एक अद्भुत अद्भुत शक्ति के रूप में मैं भी संगमेश्वर महाराज जी के आशीर्वाद से एक ऐसा ग्रंथ का निर्माण जो अनुवादित कर चुकी हूँ। मुझे ही ऐसा लग रहा है ये काम मेरी वजह से या मुझसे हुआ है, ये प्रश्न मेरे दिल में उठ रहा है अभी. ನನ್ನ ಮನಸ್ಸಿನಲ್ಲಿ ಈಗೂ ಕೇಳ್ತಾ ಇದೆ. ಆಗಲೇ ಕೂತಿದ್ ನಾನು, ನನಗೆ ಅನಿಸ್ತಾ ಇದೆ, ನಿಜವಾಗ್ಲೂ ನಾನು ಈ ಗ್ರಂಥವನ್ನ ಅನುವಾದ ಮಾಡಿದೀನ ಅನಿಸ್ತಾ ಇದೆ. ಅಂದ್ರೆ ಇದು ಎಲ್ಲ ಯಾರು ಪವಾಡಪ್ಪ ಅಂದ್ರೆ ಸಂಗಮೇಶ್ವರ ಮಹಾರಾಜರು. ನಿಜವಾಗ್ಲೂ ತಾವೆಲ್ಲ ಕೇಳಿದಿರಿ, ಹಲವಾರು ಮಹಾರಾಜರು ಆಗಿಂದ ಮಾತನಾಡ್ತಾ ಇದ್ದಾರೆ, ಸಂಗಮೇಶ್ವರ ಮಹಾರಾಜರ ಗುಣಗಾನವನ್ನ ಮಾಡ್ತಾ ಇದ್ದಾರೆ, ಅವರ ಪವಾಡಗಳನ್ನ ಎತ್ತಿ ಹೇಳ್ತಾ ಇದ್ದಾರೆ, ಇಡೀ ಜಗತ್ತಿಗೆ ಸಾರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಅವರು. ಆದರೆ ಈ ಗ್ರಂಥದ ಮೂಲಕ ಕೇವಲ ಕನ್ನಡ ಭಾಷೆಯಲ್ಲಿತ್ತು, ಈಗ ಹಿಂದಿ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಿಂದ ಇಡೀ ಜಗತ್ತಿನಾದ್ಯಂತ ಎಲ್ಲ ಕಡೆ ಪಸರಿಸಲಿ, ಎಲ್ಲ ಕಡೆ ಆ ಸಂಗಯ್ಯಪ್ಪನ ಒಂದು ಪವಾಡದ ಒಂದು ಎಲ್ಲ ಸಂದೇಶಗಳು, ಅವರ ಜೀವನ ಚರಿತ್ರೆ ಎಲ್ಲ ಮೂಲೆ ಮೂಲೆಗಳಲ್ಲಿ ದೇಶದುದ್ದಕ್ಕೂ ಮುಟ್ಟಬೇಕು. ಅದೇ ಆದ್ರೆ ಅದು ನಿಮ್ ತಪ್ಪಲ್ಲ, ನೀವು ಅಧ್ಯಾತ್ಮವಂತರಾಗ್ರಿ, ಪ್ರವಚನ ಕೇಳ್ರಿ, ಮುಂದಿನ ನಿಮ್ ಜೀವನ ನೋಡ್ರಿ ಅಂತಂದ್ರು. ಆದ್ರೂ ಆ ಹೆಣ್ಮಕ್ಳು ಕೇಳಿಲ್ಲ. ಅಲ್ರಿ ಅಪ್ಪಾರ, ನಾವೀಗ ಹೋಗ್ತೀವ್ರಿ, ಎಷ್ಟೋ ಸಾವಿರಾರು ಬೆಲೆ ಬಾಳ್ತಕ್ಕಂಥ ಕಾಲಾಗ ನಮ್ಮಲ್ಲಿ ಚಪ್ಪಲಿ ಇದಾವ, ಅವತನ ಎಲ್ಲಿ ಬಿಟ್ಟು ಹೋಗುನಪ್ಪ ಅಂತಂದ್ರ ಅವರು. ಅವಾಗ ಸಂಗಯ್ಯಪ್ಪ ಏನ್ ಹೇಳ್ತಾರ ಗೊತ್ತೈತೇನ್ರಿ? ನೀವ ಚಪ್ಪಲಿ ನನ್ನ ಕಡೆ ಬಿಡ್ರಿ, ಮೊದಲು ಹೋಗಿ ಪ್ರವಚನ ಕೇಳ್ರಿ. ಚಪ್ಪಲಿ ನನ್ನ ಕಡೆ ಬಿಡ್ರಿ, ನಾನು ಅದನ್ನ ಕೌಲ ಮಾಡ್ಕೊಳ್ಕೊಳ್ತೇನೆ. ಆದ್ರ ಎಲ್ಲಿ ಹೋಗ್ರಿ ಪ್ರವಚನ ಕೇಳಕ ಮಹಾರಾಜರ ಕಡೆ ಹೋಗ್ರಿ ಅಂದಾಗ ಪಾಪ ಹೆಣ್ಮಕ್ಳ ಚಪ್ಪಲಿ ಬಿಟ್ಟ ಪ್ರವಚನ ಕೇಳಕ್ ಹೋದ್ರು. ಅದೇ ತರ ಸಣ್ಣ ಮಕ್ಕಳಿದ್ರು, ಸಣ್ಣ ಮಕ್ಕಳನ್ನು ಸಹಿತ ಎತ್ಕೊಂಡು.